ಬಿಡಿ, ಎರಡಕ್ಕೂ ಹೋಯ್ತಾನಲ್ಲಪ್ಪ. ತಪ್ಪಲು ಕೊಟ್ಕೊಂಡು ಮಾಡಿ ಸರ್.
ಅವನ ಕಾರಣ ನುಡ್ಸಕ್ಕಲ್ಲ ಬಿಡೋನು.
ಜೈ ಇಂದಿರಾರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಜಯ ನಮ ಪಾರ್ವತಿ ಪತೆಯೇ ಹರ ಹರ ಮಹಾದೇವ. ಯಾವ ಮಹಾನುಭಾವ ವಿಕ್ರಮ ಧೈರ್ಯದಿಂದ ಸ್ಥೈರ್ಯದಿಂದ ರಾಜ್ಯವನ್ನು ಪರಿಪಾಲನೆ ಮಾಡುತ್ತಾ ಇದ್ದಾನೆ. ಯಾವುದಕ್ಕೇನು ಕಡಿಮೆ ಇಲ್ಲ. ಅವನ ರಾಜ್ಯದ ವೈಶಿಷ್ಟ್ಯ ಹೇಗಪ್ಪ ಇತ್ತು ಅಂದರೆ, ತಿಂಗಳಿಗೆ 3 ಅರಮಳೆ ನಡೆಸಿ ಬಿತ್ತದ್ದೆ ಬೆಳೆಯುವುದು ಭೂಮಿಯೊಳಗೆ. ಒಂದು ತಿಂಗಳಿಗೆ 3 ಅರಮಳೆ ಮಾತ್ರ ಹೋಯ್ತಾ ಇತ್ತು, ಹೆಚ್ಚಿಗೆನೂ ಆಗಿದ್ದಿಲ್ಲ, ಕಡಿಮೆನೂ ಆಗಿದ್ದಿಲ್ಲ. ಈಗ ನಮ್ಮ ಕಾಲ ಊದ್ರಿವೆ ಹಿಂಗೆ ಜಿಡಿ ಈತ ಹೊಲ ಕೂಡ ಅದಾಗಿಲ್ಲ, ಹೊಲನೂ ಚೆಲ್ಲಂಗಿಲ್ಲ, ಇದಕ್ಕೆ ನೆಮ್ಮದಿಯಾಗಿ ಊರಾಕಿಲ್ಲ ಅಂಥ ಮಳೆ ನಮ್ಗೆ ಉಯ್ಯೋದು ಇಲ್ಲ, ಹೋದ್ರು ಪತ್ತುಲ್ದ ಹೊರಟೈತೆ. ಅವನ ಕಾಲದಲ್ಲಿ ತಿಂಗಳಿಗೆ 3 ಹದ ಮಳೆ ನಡೆಸೆ, ಒಂದು ತಿಂಗಳಿಗೆ 3 ಹದ ಮಳೆ ಮಾತ್ರ ಉಯ್ತಾ ಇತ್ತು. ಯಾವ ಬಿತ್ತನೆ ಬೀಜವನ್ನು ರೈತ ಹೊಲದಲ್ಲಿ ಬಿತ್ತು ಬರ್ತಾ ಇದ್ನೋ ಅಂಥದ್ದು ಮಾತ್ರ ಉಳ್ತಾ ಇತ್ತು. ಈಗ ನಾವು ರಾಗಿ ಚೆಲ್ಲುಟ್ಟು ಬಂದರೆ ಹುಟ್ಟೋದೇ ಊಸ್ ಮನೆ ದಾರೆ ಒಟ್ಟು, ಅದು ಬಿಟ್ಟರೆ ಕಾಂಗ್ರೆಸ್ಸು ಅಂದರೆ ಪಕ್ಷ ಅಲ್ಲ, ಸತ್ತೆ. ಎತ್ತ ನೋಡಿದರು ಗುಡಿಗೋಪುರವೇ, ಎತ್ತ ನೋಡಿದರು ಛತ್ರ ಚಾವಡಿಯೇ. ಏ ಏ ಯಾವ ಕಡೆ ನೋಡು ಗುಡಿ ಗೋಪುರ, ಎಲ್ಲಿ ದೇವಸ್ಥಾನಗಳು, ಘಂಟಾನಾದಗಳು, ಪೂಜೆ ಪುರಸ್ಕಾರಗಳು, ಯಜ್ಞ ಹವನ ಹೋಮಗಳು ಯಥೇಚ್ಛವಾಗಿ ನಡೀತಾ ಇದ್ದು. ಮುತ್ತಿನಿಂದ ಬಿಡುವರು ರಂಗೋಲೆಯನು ಸ್ತ್ರೀಯರು. ಯಾವ್ದ್ರಿಂದ ಬಿಡ್ತಾ ಇದ್ರು? ಮುತ್ತು ರತ್ನಗಳಿಂದ ರಂಗೋಲಿ ಬಿಡ್ತಾ ಇದ್ದಾರೆ. ಪಚ್ಚೆಯಂ ಕೂಡಿದ ಪವಳದ ಬಾಗಿಲೋ, ವಜ್ರದಿ ಬಿಗಿದಿಗ ರಾಜಬೀದಿಗಳೋ. ನಾ ನಾ ನಾ.
ಮುತ್ತು ರತ್ನಗಳಿಂದ ರಂಗೋಲಿ ಬಿಡ್ತಾ ಇದ್ರು. ಐಶ್ವರ್ಯ ಎಷ್ಟಿತ್ತು? ಪಚ್ಚೆ ಪವಳದ ಬಾಗಿಲು, ಮುಗಿಲೆತ್ತರಕ್ಕೆ ನಿಂತಿರ್ತಕ್ಕಂಥ ಎತ್ತರವಾದ ಸೌಧಗಳು, ಕಲಶಗಳು ನೋಡುವುದಕ್ಕೆ ಕಣ್ಣಿಗೆ ಸಾಲೋದಿಲ್ಲ. ಆ ರೀತಿಯಾದಂಥ ಪಟ್ಟಣ ಆ ಉಜ್ಜಯಿನಿ ಪಟ್ಟಣ. ಪ್ರಭಾವತಿ ಅಂತಕ್ಕಂಥ ಸತಿಯಿಂದೊಡಗೂಡಿ ಆ ರಾಜ್ಯವನ್ನು ಪರಿಪಾಲನೆ ಮಾಡುತ್ತಾ ಇದ್ದಾನೆ ಅಂದರೆ ಯಾವ ಮಹಾತಾಯಿಯ ಪ್ರಭಾವತಿ ದಿನನಿತ್ಯವೂ ಕೂಡ ಆ ದೇವಿಯ ಮಂದಿರಕ್ಕೆ ಬಂದು ಆ ಜಗನ್ಮಾತೆಯನ್ನ, ಆ ಗೌರಿ ದೇವಿಯನ್ನ, ಆ ತುಳಸಿ ಮಾತೆಯನ್ನ ಯಾವ ರೀತಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದಾಳೆ ಅಂದರೆ, ಏಯ್ ಬರ್ರಿ ಬರ್ರಿ ಈ ಕಡೆ
ಮಾರುತಿ ಕೂತ್ಕೊ ಬಾ ನೀನ್ ಬಾ.
ಬನ್ನಿ ಬನ್ನಿ,
ಅರೇ ಬರಪ್ಪ, ನೀವು ಬಂದ್ರೆ ಬರ್ತಾರೆ ಬಾ.
ಅರ್ಶಿನ ಕುಂಕುಮ ಕೊಡಿ. ತಟ್ಟೆಯಲ್ಲಿ ಗಂಧ, ಅಕ್ಷತೆ, ಪುನುಗು, ಪನ್ನೀರು, ಜಾಜಿ, ಅರಿಶಿನ, ಕುಂಕುಮ ಎಲ್ಲವನ್ನು ಇಟ್ಟುಕೊಂಡು ಆ ತಾಯಿ ಅಲ್ಲಿರ್ತಕ್ಕಂಥ ಸಖಿಯರಿಗೆಲ್ಲ ಅರಿಶಿನ ಕುಂಕುಮವನ್ನ ಹೂವನ್ನು ಕೊಡುತ್ತಾ ಯಾವ ರೀತಿಯಲ್ಲಿ ಆ ದೇವಿನ ಪೂಜೆ ಮಾಡುತ್ತಾ ಇದ್ದಾಳೆ ಅಂದ್ರೆ,
ಒಂದು ತಟ್ಟೆ ಮಡಿಕಮ್ಮ.
ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಅರಿಶಿನ ಕುಂಕುಮ ಸೌಭಾಗ್ಯ ನೀಡಮ್ಮ, ಅರಿಶಿನ ಕುಂಕುಮ ಸೌಭಾಗ್ಯ ನೀಡಂ, ಚಿರಕಾಲ ಕಾಪಾಡಮ್ಮ ಅಮ್ಮ, ಚಿರಕಾಲ ಕಾಪಾಡಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಜನಿಸಿದ ಮನೆಯ ಮನೆತನ ಉಳಿಸೆ, ತುಂಬಿದ ಸಂಸಾರ ಸಂತಾನ ಬೆಳೆಸೆ, ಎಂದೆಂದು ಇರುವಂತೆ ಅರಸಮ್ಮ ತುಳಸಿ, ಎಂದೆಂದು ಇರುವಂತೆ ಅರಸಮ್ಮ ತುಳಸಿ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ ತಾಯಿ. ಶುಂಭ ನಿಶುಂಭರನ್ನು ಕೊಂದು ಶಾಂಭವಿ ಎಂಬ ಹೆಸರು ಗಳಿಸಿದ್ದೀಯ. ಭೀಮನೆಂಬ ರಕ್ಕಸನು ಕೊಂದು ಭೀಮೆ ಎಂಬ ಹೆಸರು ಗಳಿಸಿದ್ದೀಯ. ಮಹಿಷಾಸುರನೆಂಬ ರಕ್ಕಸನ್ನು ಮರ್ದಿಸಿ ಮಹಿಷ ಮರ್ದಿನಿ ಎಂಬಂತ ಹೆಸರನ್ನು ಪಡೆದಿದ್ದೀಯ. ನನಗಿನ್ಯಾವ ಭಾಗ್ಯ ಬೇಡ ತಾಯಿ, ನನಗೆಲ್ಲವನ್ನ ಕೊಟ್ಟಿದ್ದೀಯ. ನನ್ನ ಮಾಂಗಲ್ಯ ಭಾಗ್ಯವೊಂದನ್ನು ನಿರಂತರದಲ್ಲಿ ಕಾಪಾಡು ಅಂತ ಹೇಳಿ ಆ ಹರಿಶಿನ ಕುಂಕುಮವನ್ನು ತೆಗೆದುಕೊಂಡು ತನ್ನ ಮಾಂಗಲ್ಯಕ್ಕೆ ಧರಿಸ್ಕೊತಾ ಇದ್ದಾಳೆ ಆ ಮಹಾತಾಯಿ. ಎಲ್ಲ ಸಖಿಯರಿಗೂ ತೀರ್ಥ ಪ್ರಸಾದವನ್ನು ಹಂಚುತ್ತಾ ಆ ದೇವಿನ ಪೂಜೆ ಮಾಡುತ್ತಾ ಇದ್ರೆ ಆ ತಾಯಿ ಮಾಡುವ ಸತ್ಕಾರ್ಯದಿಂದ, ಆ ತಾಯಿ ಮಾಡುವ ದೇವಿ ಪೂಜೆಯಿಂದ, ಆ ದೇವತಾ ಕಾರ್ಯದಿಂದ ವಿಕ್ರಮ ಮಹಾರಾಜನಿಗೆ ಮತ್ತಷ್ಟು ಧೈರ್ಯ, ಸ್ಥೈರ್ಯ, ಕೀರ್ತಿ, ಇಡೀ ಪ್ರಪಂಚದಲ್ಲಿಯೇ ಇವನ ಹೆಸರು ಹರಡುತ್ತಾ ಇದೆ. ಚೌಷಷ್ಟಿ ವಿದ್ಯೆದೋ ಸದ್ಗುಣ ಸಂಪನ್ನ. ಎಂಥ ವಿದ್ಯಾವಂತ!
64.
64 ಬಗೆ ಬಿಲ್ಲು ವಿದ್ಯೆ, ಖಡ್ಗ ವಿದ್ಯೆ, ಗದಾವಿದ್ಯೆ, ಅಥರ್ವ ವಿದ್ಯೆ, ಮಹಾವಿದ್ಯೆ, ಪರಕಾಯ ಪ್ರವೇಶ, ದೀಪಕಮಾಲರಾಗ, ಈ ರೀತಿ ಲೆಕ್ಕ ಹಾಕ್ತಾ ಇದ್ರೆ 64 ಬಗೆಯ ವಿದ್ಯೆಯನ್ನು ಕಲಿತವರಲ್ಲಿ ಈ ಕಲಿಯುಗದಲ್ಲಿ ವಿಕ್ರಮರಾಜನೇ ಮೊದಲಿಗ, ಸಾಮಾನ್ಯದವನಲ್ಲ. ದೇವಾನು ದೇವತೆಗಳಿಗೂ ಮಹಾರಾಜನಿಗೂ ನಿಕಟವಾದ ಸಂಪರ್ಕ ಇತ್ತು. ದೇವಲೋಕಕ್ಕೆ ತಾನು ಹೋಗಿ ಬರ್ತಾ ಇದ್ದ ಕಲಿಯುಗದ ರಾಜನಾದರೂ ಕೂಡ. ದೇವೇಂದ್ರ ಇವನನ್ನ ಮೆಚ್ಚಿ ಇವನಿಗೆ ವಿಶ್ವಕರ್ಮನಿಂದ ಒಂದು ಸಿಂಹಾಸನವನ್ನು ನಿರ್ಮಾಣ ಮಾಡಿ ಭೂಲೋಕದಲ್ಲಿ ಇದರ ಮೇಲೆ ನೀನು ಕುಳಿತು 1000 ವರ್ಷ ರಾಜ್ಯಭಾರ ಮಾಡು. ಏನಂತ ಹೇಳಿದ? 1000 ವರ್ಷ ನೀನು ರಾಜ್ಯಭಾರ ಮಾಡು ಅಂತ ಹೇಳಿ ಆ ವಿಶ್ವಕರ್ಮನಿಂದ ರತ್ನ ಖಚಿತವಾದ ಸಿಂಹಾಸನವನ್ನು ಕೊಟ್ಟು ಈ ಭೂಲೋಕಕ್ಕೆ ಕಳಿಸಿದ್ದಾನೆ. ಅಂತಹ ಸಿಂಹಾಸನ ಇವತ್ತು ಕೂಡ ಈ ಕಲಿಯುಗದಲ್ಲಿ ಇದೆ ಅಂತ ಕೂಡ ಹೇಳುತ್ತದೆ.
ಅರಮನೆಯಲ್ಲಿ, ಮೈಸೂರು
ಎಲ್ಲಿ? ಮೈಸೂರು ಅರಮನೆಯಲ್ಲಿ. ಅದರ ಮೇಲೆ ಆ ಎಳ್ಳನ್ನು ತಗೊಂಡೋಗಿ ಇಟ್ಬಿಟ್ರೆ ಚಟ ಚಟ ಅಂತ ಸಿಡಿದು ಬಿಡ್ತಂತೆ.
ಅಣ್ಣ ಕಳಿಸಿದ್ರಾ?
ಅಂತಹ ಸತ್ಯವಂತರು ಮಾತ್ರ ಅದರ ಮೇಲೆ ಕುಳಿತುಕೊಳ್ತಕ್ಕಂಥ ಶಕ್ತಿ ಉಳ್ಳವರು, ಧರ್ಮಾತ್ಮರು ಮಾತ್ರ ಕುಳಿತುಕೊಳ್ತಕ್ಕಂಥವರು,
ಈಗ ಯಾರು ಸತ್ಯವಂತ
ಹಲೋ.
ಇಹ ಪರ ಎರಡನ್ನು ಕೂಡ ಯೋಜನೆ ಮಾಡ್ತಕ್ಕಂಥ ಮಹಾನುಭಾವರು ಅದರ ಮೇಲೆ ಕುಳಿತುಕೋಬೇಕೆ ವಿನಃ ಬೇರೆ ಯಾರು ಕುಳಿತುಕೊಳ್ಳೋಕ್ಕಿಲ್ಲ. ಅಂತಹ ಸತ್ಯವಂತ, ಅಂತಹ ಮಹಾನುಭಾವ ಆ ರಾಜ್ಯವನ್ನು ಪರಿಪಾಲನೆ ಮಾಡುತ್ತಾ ಇದ್ದಾನೆ. ಆ ಒಂದಾನು ದಿವಸ ಸಭಾಸ್ಥಾನದಲ್ಲಿ ಕುಳಿತುಕೊಂಡು ಕೇಳ್ತಂತೆ, ಮಂತ್ರಿ, ನಮ್ಮ ರಾಜ್ಯದಲ್ಲಿ ಬಡವರು ಅಂತಕ್ಕಂಥವ್ರು ಯಾರಾದ್ರೂ ಇದ್ದಾರೇನೆಯ? ಇಲ್ಲ ಸ್ವಾಮಿ. ಬಡವರೆಂಬುವರು ಹುಡುಕಿದರೂ ಇಲ್ಲ, ಅನ್ಯಾಯ ಅಂತಕ್ಕಂಥವ್ರು ಅರಸಿದ್ರು ಸಿಗ್ತಾ ಇಲ್ಲ. ಅಂತಹ ರಾಜ್ಯ ನಮ್ಮದು. ಈ ರೀತಿಯಾಗಿ ರಾಜ್ಯವನ್ನು ತಾನು ಪರಿಪಾಲನೆ ಮಾಡ್ತಾ ಇರಬೇಕಾದ್ರೆ ಒಂದಾನೊಂದು ದಿವಸ ಒಬ್ಬ ಬಡಬ್ರಾಹ್ಮಣ, ಸಣ್ಣ ಪುಟ್ಟ ಐದಾರು ಮಕ್ಕಳು, ಬ್ರಾಹ್ಮಣ ವಂಶದಲ್ಲಿ ಹುಟ್ಟಿದ್ರು ಕೂಡ ಈ ಕಥೆಗಳನ್ನು ಪುರಾಣಗಳನ್ನು ಹ್ಯಾಕೆ ಕೇಳಬೇಕು ಅಂದರೆ ಒಂದೊಂದು ವಿಚಾರವನ್ನು ನಾವು ಅರ್ಥ ಮಾಡ್ಕೋಬೇಕು. ಕುಲಕ್ಕೆ ಹೀನನಾದರೂ ಕೂಡ, ಕುಳಕ್ಕೆ ಹೀನನಾದರೂ ಕೂಡ ಕುಲಕ್ಕೆ ಹೀನ ಆಗಬಾರ್ದಂತೆ. ಏನು ಕುಲ ಸ್ವಲ್ಪ ಕಮ್ಮಿ ಇದ್ರೂ ಪರವಾಗಿಲ್ಲ, ಕುಲದ್ರೋಹ ಮಾಡಬಾರ್ದು. ಈ ಬ್ರಾಹ್ಮಣ ಏನು ಮಾಡ್ದ ಅಂದರೆ, ತಾನು ಹುಟ್ಟಿದ್ದು ಬ್ರಾಹ್ಮಣ ವಂಶದಲ್ಲಿ, ಆದರೂ ಕೂಡ ಇವನೇನು ಮಾಡ್ದ, ತನ್ನ ಆಚಾರ ವಿಚಾರವೆಲ್ಲವನ್ನು ಬಿಟ್ಬಿಟ್ಟ, ದುರ್ಮಾರ್ಗವನ್ನು ಅನುಸರಿಸಿದ, ಅನ್ಯಾಯದ ಮಾರ್ಗವನ್ನು ತುಳಿದ, ವೇಶ್ಯರ ಸಹವಾಸವನ್ನು ಮಾಡ್ದ, ಇಲ್ಲ ಸಲ್ಲದ ಕೆಟ್ಟ ದುಶ್ಚಟಗಳನ್ನು ಅಂಟಿಸಿಕೊಂಡ, ಕುಲದ್ರೋಹವಾಯಿತು. ಕುಲದ್ರೋಹವಾದ ಮೇಲೆ ಯಾವಾಗ ಮಹಾನುಭಾವ ಶನೇಶ್ವರ ಸ್ವಾಮಿ ಈ ಬ್ರಾಹ್ಮಣನಿಗೆ ಪ್ರವೇಶ ಮಾಡುತ್ತಾರೆ, ನಿಲ್ಲುವುದಕ್ಕೆ ನೆಲೆ ಇಲ್ಲ, ಒಪ್ಪತ್ತಿಗೆ ಹಾಕುವ ಉಪ್ಪಿಗೂ ಕೂಡ ಗತಿ ಇಲ್ಲ. ಹೆಂಡತಿ ಮಕ್ಕಳನ್ನ ಕರೆದುಕೊಂಡು ದೇಶ ಪರ್ಯಟನೆ ಮಾಡ್ತಾ ಇದ್ದಾನೆ. ಎಲ್ಲ ದೇಶ ಸುತ್ತಾಡ್ದ, ಎಲ್ಲೂ ಕೂಡ ಒಂದು ದಿವಸ ತಂಗಕ್ಕಾಗ್ತಾ ಇಲ್ಲ ಅವನು. ಇವತ್ತಿಲ್ಲಿದ್ದ ಅಂದ್ರೆ ನಾಳೆ ಇನ್ನೊಂದು ಊರು. ಈ ರೀತಿಯಾಗಿ ಭ್ರಷ್ಟನನ್ನಾಗಿ ಮಾಡಿದ್ದಾನೆ ಆ ಬ್ರಾಹ್ಮಣೋತ್ತಮನನ್ನ. ಆ ಬ್ರಾಹ್ಮಣೋತ್ತಮ ಅಡಿಗಡಿಗೆ ಆ ಭಗವಂತನ ಸ್ಮರಣೆ ಮಾಡಿಕೊಂಡು ಈ ಉಜ್ಜಯಿನಿ ನಗರಕ್ಕೆ ಬರ್ತಾ ಇದ್ದಾನೆ ಅವತ್ತು. ನಮೋ ನಮೋ ಇನ ತನಯ ಕಷ್ಟ ಸುಖ ಕಾರಣ, ನಮೋ ನಮೋ ಇನ ತನಯ ಕಷ್ಟ ಸುಖ ಕಾರಣ, ನಮೋ ನಮೋ ನಿರ್ಮಲ ನೀಲವರ್ಣ ಹರಿಗುಣ, ನಮೋ ನಮೋ ನಿರ್ಮಲ ನೀಲವರ್ಣ ಹರಿಗುಣ, ನಮೋ ನಮೋ ಇನ ತನಯ. ಪರಮಾತ್ಮ ಶನಿದೇವ. ಸದಾನಂದ ಸರ್ವದ ಗಗನ ಸಂಚಾರಣ, ವಿಧಿಗರಿ ಸುರಸುರಾದಿ ಸಕಲ ಸಂಭಾವನಾ, ವಿಧಿಗರಿ ಸುರಸುರಾದಿ ಸಕಲ ಸಂಭಾವನಾ, ನಮೋ ನಮೋ ಇನ ತನಯ ಕಷ್ಟ ಸುಖ ಕಾರಣ, ನಮೋ ನಮೋ ನಿರ್ಮಲ ನೀಲವರ್ಣ ಅತಿ ನಮೋ ನಮೋ ಇನ ತನಯ ಶನಿರಾಜ. ನಿಜ ಭಕ್ತಿಯನ್ನ ನಿನ್ನದಿ ವಂದಿಸುವೆನೋ. ಕರುಣೆ ತೋರೋ ವರವ ನೀಡೋ ಕರುಣಾಕರ ದೇವ. ಕರುಣೆ ತೋರೋ ವರವ ನೀಡೋ ಕರುಣಾಕರ ದೇವ. ನಮೋ ನಮೋ ಇನ ತನಯ ಕಷ್ಟ ಸುಖ ಕಾರಣ. ನಮೋ ನಮೋ ನಿರ್ಮಲ ನೀಲವರ್ಣ ಅತಿಗುಣ. ನಮೋ ನಮೋ ನಿರ್ಮಲ ನೀಲವರ್ಣ ಅತಿಗುಣ. ನಮೋ ನಮೋ ಇನ ತನಯ ದೇವಾ ಶನಿದೇವಾ ದೇವಾ. ಹೇ ದಯಾಮಯ ಶನಿರಾಜ ಎಂಬುದಾಗಿ ಹೆಂಡತಿ ಮಕ್ಕಳನ್ನ ಜೊತೆಯಲ್ಲಿ ಕರೆದುಕೊಂಡು ಕಂಡ ಕಂಡವರ ಮನೆಯಲ್ಲಿ ಕೈ ಚಾಚುತ್ತಾ ಕೊಟ್ಟಂತ ಕೆರಕಲನ್ನವನ್ನು ತಿನ್ನುತ್ತಾ ಮಕ್ಕಳನ್ನ ಹೆಂಡತಿಯನ್ನ ಜೊತೆಗೂಡಿ ಆ ಬ್ರಾಹ್ಮಣ ಆ ಉಜ್ಜಯಿನಿ ಪಟ್ಟಣಕ್ಕೆ ಬರ್ತಾನೆ. ಒಬ್ಬ ಶ್ರೀಮಂತನ ಮನೆಯ ಜಗಲಿಯ ಮೇಲೆ ಹೆಂಡತಿ ಮಕ್ಕಳನ್ನ ಕುಳ್ಳಿರಿಸಿದ. ಹೆಂಡತಿ ಹೇಳ್ತಾನೆ, ದೇವಿ ಹೇಳಿ ಸ್ವಾಮಿ, ನಾನು ಭಿಕ್ಷಾಟನೆ ಮಾಡ್ಕೊಂಡು ಬರ್ತೀನಿ, ಮಕ್ಕಳಿಗೆ ಸ್ವಲ್ಪ ಆಹಾರವಾಗಲಿ, ನೀನು ಮಕ್ಕಳ ಕಡೆ ಎಚ್ಚರವಾಗಿರಿ. ಸ್ವಾಮಿ, ನಾನೊಂದು ಮಾತು ಹೇಳ ಹೇಳಿದೇನು, ಈ ನಾಡಾಳುವ ದೊರೆ ವಿಕ್ರಮಾದಿತ್ಯ ಮಹಾರಾಜರು ಬಹಳ ದಯಾಳುಗಳು, ಧರ್ಮಾತ್ಮರು, ನೀತಿವಂತರು, ಸತ್ಯವಂತರು ಅಂತ ಲೋಕವೇ ಹೊಗಳ್ತಾ ಇದೆ ಸ್ವಾಮಿ. ಈ ನಮಗೆ ಬಂದಿರತಕ್ಕಂಥ ದಾರಿದ್ರ್ಯವನ್ನ ನೀವು ಹೋಗಿ ಅವರಲ್ಲಿ ಒಂದು ಸಾರಿ ಹೇಳ್ಕೊಂಡ್ರೆ ನಮ್ಮ ದಾರಿದ್ರ್ಯ ನಾಶವಾಗುತ್ತೆ ಸ್ವಾಮಿ. ದಯಮಾಡಿ ನನ್ನ ಮಾತನ್ನು ಕೇಳಿ ಇವತ್ತಿನ ದಿವಸ ಅವರ ಆಸ್ಥಾನಕ್ಕೆ ಹೋಗಿ. ನಗುತ್ತನಂತೆ ಆ ಬ್ರಾಹ್ಮಣ. ಅಯ್ಯೋ ಹುಚ್ಚಳೆ, ನಾವಿರುವುದೆಲ್ಲಿ, ಮಹಾರಾಜ ಇರುವುದೆಲ್ಲಿ? ನಾವಿರೋದೆಲ್ಲಿ? ಪರರ ಜಗಲಿ ನೆರಕೆ ಗುಡಿಸ್ಲು. ಮಹಾರಾಜ ಇರೋದು ರಕ್ತ ಖಚಿತವಾದ ಸಿಂಹಾಸನ ಮೇಲೆ ಕುಳಿತು ರಾಜಾಸ್ಥಾನದಲ್ಲಿ ರಾಜಾಡುತ್ತಾ ಇದ್ದಾನೆ. ನಾವು ಅವರಲ್ಲಿಗೆ ಹೋದರೆ ಅವನು ನಮ್ಮನ್ನು ಗುರುತಿಸ್ತಾನೇನೆ ಸ್ವಾಮಿ.
ಭಗವಂತನಿಗೆ ಭಕ್ತರು ಅದೆಷ್ಟೇ ದೂರದಲ್ಲಿರಲಿ, ಅದೆಷ್ಟೇ ಎತ್ತರದಲ್ಲಿರಲಿ, ಎಂತಹ ಸಂಕಷ್ಟದಲ್ಲೇ ಇರಲಿ, ಅವನ ಕಣ್ಣಿಗೆ ಗೋಚರವಾಗ್ತಾರೆ. ಯಾರಿಗೆ? ಭಕ್ತಿವಂತರಿಗೆ ಮಾತ್ರ ಭಗವಂತ ಗೋಚರವಾಗುವುದು. ಅದರಂತೆಯೇ ಸಹೃದಯವುಳ್ಳವನು, ಸದ್ಗುಣವಂತನೂ ಆಗಿರ್ತಕ್ಕಂಥ ಮಹಾರಾಜ, ನೀವೆಷ್ಟೇ ದೂರದಲ್ಲಿದ್ದರೂ ಕೂಡ ನಿಮ್ಮನ್ನು ಗುರುತಿಸ ಹೋಗಿ ಹಾಗೆ ಹಾಗೆ ದೇವಿ, ಆ ರಾಜಬೀದಿಯಲ್ಲೇ ಹೋಗ್ತೀನಿ ಅಂತ ಹೇಳಿ ಯಾವ ಬ್ರಾಹ್ಮಣೋತ್ತಮ ತುಂಡು ಪಂಚೆಯನ್ನು ಸುತ್ತಿದ್ದಾನೆ, ಸುಕ್ಕಲು ಮೈ, ಕಣಕಡ್ಡಿ ಅಂತ ಕೈಕಾಲು, ವಯಸ್ಸಾದ ದೇಹ, ಮಕ್ಕಳಿಗೋಸ್ಕರ ತನ್ನ ಸಂಸಾರದ ಆ ಬಂಡಿಯನ್ನು ನಡೆಸಲು ಸುಗ ಭಿಕ್ಷಾಟನೆ ಮಾಡಿಕೊಂಡು ಆ ವಿಕ್ರಮಾದಿತ್ಯ ಮಹಾರಾಜನ ರಾಜಬೀದಿಯಲ್ಲಿ ಬರ್ತಾ ಇದ್ದಾನೆ. ಭವತಿ ಭಿಕ್ಷಾ, ಭವತಿ ಭಿಕ್ಷಾ. ಅನ್ನವ ಕೊಡಿರೆ, ತಿಂಡಿಯ ಕೊಡಿರೆ, ತಿನ್ನಲು ಅನ್ನವ ನೀಡಿ ತಾಯೇ. ಅನ್ನವ ಕೊಡಿರೆ, ತಿಂಡಿಯ ಕೊಡಿರೆ, ತಿನ್ನಲು ಅನ್ನವ ನೀಡಿ ತಾಯೇ. ಮುನ್ನ ನಿಮ್ಮ ಪರಶಿವ ಮೆಚ್ಚುವ ಅನ್ನವ ಕೊಡಿ ತಾಯೇ. ಭವತಿ ಭಿಕ್ಷಾಂದೇಹಿ.